ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ವಿರಾಜ್, ನಿನ್ ಮಾತನ್ನ ಎಲ್ಲಿಗೋ ತಗೊಂಡು ಹೋಗ್ತಿದ್ಯಾ ಎಂದು ಎಚ್ಚರಿಸಿದರು ಧೀರೇಂದ್ರ. ಮುಚ್ಚ್ರಿ ಬಾಯಿ. ಸಿರಿಗೆ ಬೇರೆಯವರ ಮನಸ್ಸು ಹೊಡೆಯೋ ಕೆಟ್ಟ ಮನಸ್ಸಿಲ್ಲ. ಬೇರೆಯವರ ಗಂಡನನ್ನ ಕಿತ್ಕೊಳ್ಳೋ ಕೆಟ್ಟ ಹೆಣ್ಣಲ್ಲ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕೋ ನೀಚಳಲ್ಲ. ಅವಳ ತಂದೆಗೆ ಈ ರೀತಿ ಆಯ್ತು ಅಂತ ಬಾಯಿಗೆ ಬಂದಿದ್ದು ಮಾತಾಡಿದ್ರಲ್ಲಿ ತಪ್ಪೇನಿದೆ? ಜನ್ಮ ಕೊಟ್ಟ ತಂದೆಗೆ ಒಡ ಹುಟ್ಟಿದವರಿಗೆ ಅವಳು ಕೊಡೋ ಪ್ರೀತಿ ಕಾಳಜಿ ಅದು, ಗೌರವ ಅದು. 27 ವರ್ಷದಿಂದ ಸಾಕಿರೋ ತಂದೆ ಮೇಲಿರೋ ನಂಬಿಕೆ, ಪ್ರೀತಿ, ಮಮತೆ ಅದು. 2 ತಿಂಗಳಿಂದ ಪರಿಚಯ ಆಗಿರೋ ನಾನೆಚ್ಚ, 27-28 ವರ್ಷದಿಂದ ಜೊತೆಗಿದ್ದು ಸಾಕಿರೋ ತಂದೆ ಹೆಚ್ಚ ಅಂತ ಬಂದಾಗ ಅವಳು ತಂದೆಯನ್ನ ಆಯ್ಕೆ ಮಾಡ್ಕೊಂಡ್ಳು. ತಪ್ಪೇನು? ಅದಕ್ಕೆ ಬಾಯಿಗೆ ಬಂದಿದ್ದು ಹೇಳಿದ್ಲು. ನನ್ನೇ ದೂಷಿಸಿದ್ದು ಅವಳು, ಆರೋಪಿ ಮಾಡಿದ್ದು ಅವಳು. ಸೊ what ಎಂದು ವಿರಾಜ್ ಕೇಳುವಾಗ ಸಿರಿಗೆ ನಿನ್ನೆ ತಾನಾಡಿದ ಮಾತುಗಳ ಮೇಲೆ ಬೇಸರವಾಯಿತು. ಅವಳು ಅಷ್ಟೆಲ್ಲ ಬಾಯಿಗೆ ಬಂದಿದ್ದು ಮಾತಾಡಿದ್ರು ವಿರಾಜ್ ಹೆಂಡತಿನ ಯಾರ ಮುಂದೆನೂ ಬಿಟ್ಕೊಟ್ಟಿರಲಿಲ್ಲ. ಆ ಕ್ಷಣ ಆ ರೀತಿ ಸಿರಿ ಮಾತಾಡಿದ್ರಲ್ಲಿ ಯಾವ ತಪ್ಪಿಲ್ಲ. ಅವಳಿಗೆ ತಾಳಿ ಕಟ್ಟಿದ್ದು ನಾನು, ಮದುವೆ ಆಗಿದ್ದು ನಾನು, ಈ ಮನೆಗೆ ಕರ್ಕೊಂಡು ಬಂದಿದ್ದು ನಾನು. ನಿಮ್ಮ ಸಿಟ್ಟು, ಕೋಪ, ಹಗೆ ನನ್ನ ಮೇಲಿರಬೇಕು, ಅವಳ ಮೇಲೆ ಯಾಕೆ? ಉತ್ತರನ ಪೌರುಷ ಒಲೆ ಮುಂದೆ. ಎಲ್ಲರೂ ಕೇಳಿಸ್ಕೊಳ್ಳಿ, ಈ ಮನೆಯಲ್ಲಿ ನನ್ನ ಹೆಂಡತಿಗೆ ಒಂದು ಸಾಸಿವೆಯಷ್ಟು ಸಮಸ್ಯೆ ಆದರೂ ಮನೆಯಲ್ಲಿರೋ ಎಲ್ಲರನ್ನು ಸರ್ವನಾಶ ಮಾಡಿಬಿಡ್ತೀನಿ. ಯಾರು ನನ್ನ ಏನೇ ಅಂದರೂ ನಾನು ಕ್ಯಾರೆ ಅನ್ನಲ್ಲ. ಆದರೆ ನನ್ನ ಹೆಂಡತಿ ಹಾಗಲ್ಲ. ಅವಳ ಮನಸ್ಸಿಗೆ ಬೇಗ ನೋವಾಗುತ್ತೆ, ಮತ್ತು ನನಗೆ ಆ ನೋವು ಬೇಗ ಕಾಣುತ್ತೆ. ಆಮೇಲೆ ನಾನು ಎಲ್ಲರ ನೆಮ್ಮದಿ ಹಾಳು ಮಾಡಬೇಕಾಗತ್ತೆ. ಹೆಚ್ಚಿಗೆ ಕೋಪ ಬಂದರೆ ಸಣ್ಣವರಾಗಲಿ ದೊಡ್ಡವರಾಗಲಿ ಕತೆಗೆ ಹೊಸ ರೂಪ ಕೊಟ್ಟು ಧೀರೇಂದ್ರ ಅವರನ್ನು ಕಟಕಟೆಯಲ್ಲಿ ನಿಲ್ಲಿಸಬೇಕಾಗತ್ತೆ. ಹುಷಾರ್ ಎಂದು ಎಚ್ಚರಿಸಿದಾಗ, ಅಪ್ಪನ ಮೇಲೆ ಕೇಸ್ ಹಾಕ್ತೀಯೇನೋ, ನಿನ್ನಮ್ಮ ದೊಡ್ಡ ಸಾಚ, ಅವಳು ಅವಳ ಎಂದು ಮತ್ತೇನೋ ಹೇಳುವ ಮುಂಚೆಯೇ, ರೀ ಬಿಡಿ, ಅವನು ಅವನಿಷ್ಟದ ಹಾಗೆ ಇರಲಿ ಬಿಡಿ, ಅವನಿನ್ನೂ ಚಿಕ್ಕವನು, ಅದಕ್ಕೆ ಏನೋ ಹೇಳ್ತಾ ಇದ್ದಾನೆ, ನೀವು ಸುಮ್ಮನೆ ರೀ. ಅವರಿಬ್ಬರೇ ಮದುವೆ ಅಂತ ಒಪ್ಪಿರೋವಾಗ ನಾವು ಯಾಕೆ ಅಡ್ಡ ಬರಬೇಕು ಬಿಡಿ, ಬನ್ನಿ ನೀವು ಎಂದು ಗಿರಿಜಾ ಅವ್ರ ಕೈ ಹಿಡಿದು ಕರ್ಕೊಂಡು ಹೋದರು. ಸಿರಿಗೆ ತನ್ನಿಂದ ಎಷ್ಟೆಲ್ಲ ಮಾತು ಕೇಳಿದ್ರಲ್ಲ ಅಂತ ಹಿಂಸೆ ಅನ್ನಿಸ್ತು. ಅಳುಮೊಗದಲ್ಲೇ ಅಜ್ಜಿ ಕಡೆ ನೋಡಿದ್ಲು. ಕಣ್ಣಲ್ಲೇ ಸುಮ್ಮನಿರಮ್ಮ ಎಂದವರು ಅಲ್ಲಿಂದ ಹೋದರು. ಅವರು ಹೋದ ಕೂಡಲೇ ವಿರಾಜ್ಗೆ ಯಾಕೋ ನಿಲ್ಲಲು ಆಗಲಿಲ್ಲ. ಆದರೆ ಅವನ ಮಂಡೋದ್ರಿ ಅಷ್ಟು ಪ್ರೀತಿಯಿಂದ ಮಾಡಿರೋ ಅಡುಗೆಗೆ ಮೋಸ ಮಾಡುವ ಮನಸ್ಸಾಗಲಿಲ್ಲ. ಗಂಟಲು ಸರಿಪಡಿಸಿಕೊಂಡಂತೆ ನಟಿಸಿ, ಹೀಗೆ ಸಿನಿಮಾ ನೋಡ್ಕೊಂಡಿರ್ತೀಯಾನೆ, ಹೊಟ್ಟೆ ಬಕ ಬಕ ಅಂತಿದೆ, ಬಂದು ಬಡಿಸು ಎಂದ. ಇಷ್ಟು ಜಗಳವಾದ ಮೇಲೆ ತಿಂಡಿ ಮಾಡ್ತಾನೆ ಎನ್ನುವ ಹಾಗೆ ನೋಡ್ತಿದ್ಲು. ಏನ ಮುಖ ನೋಡ್ತಾ ಇದ್ಯಾ ಎಂದು ಆವಾಜ್ ಹಾಕಿದಾಗ ಬಡಿಸ್ತೀನಿ ಸರ್ ಎಂದು ಬಡಿಸಲು ಶುರು ಮಾಡಿದ್ಲು. ಒಂದು ತುತ್ತು ತಿಂದ ಅಷ್ಟೆ, ನಾಲ್ಗಿಗೆ ಒಳ್ಳೆ ರುಚಿ ಅನ್ನಿಸ್ತು. ಆಫ್ ಶರ್ಟ್, ಇದೇನು ಪಲಾವ ಎಂದ. ಚೆನ್ನಾಗಿಲ್ವೇನೋ ಎಂದುಕೊಂಡವಳ ಹಾಗೆ, ಯಾಕೆ ಸರ್ ಇಷ್ಟ ಆಗ್ಲಿಲ್ವಾ ಎಂದಳು. ಅದೇನು ಕಿಸ್ತಿದ್ಯಾ ಅಂತ ಒಂದ್ಸತಿ ಮೆಕ್ಕಿ ನೋಡಬೇಕು ತಾನೆ ಎಂದ. ನಾನು ಉಪ್ಪು ಖಾರ ಹಾಕುವಾಗ ನೋಡಿದೆ ಸರ್, ಹಾಗೆ ಚೆನ್ನಾಗೇ ಇತ್ತು ಎಂದ್ಲು. ಕಡೆಯ ಪದಗಳಂತೂ ಅವನ ಕಿವಿಗೆ ಬೀಳಲೇ ಇಲ್ಲ. ಹೌದಾ, ಬಾಯಲ್ಲಿ ಬಂದು ತುತ್ತು ತಿನ್ನು, ಗೊತ್ತಾಗುತ್ತೆ ಎಂದ. ಸುಮ್ಮನೆ ನಿಂತಿದ್ಲು. ತಕ್ಷಣ ಕೈ ಎಳೆದುಕೊಂಡು ಅವನ ಮೇಲೆ ಕೂರಿಸಿಕೊಂಡು ತಿನ್ನಿಸಲು ಶುರು ಮಾಡಿದ. ವಿರಾಜ್ ಸರ್ ಬಿಡಿ, ನಾನು ಬೇರೆ ಚೇರ್ ಬಳಸ್ತೀನಿ ಎಂದ್ಲು. ಅವಳಿಗೆ ಒಂಥರ ಭಯ, ಮುಜುಗರ. ಈಗಷ್ಟೇ ಮನೆಯವ್ರ ಮೇಲೆ ಹಾರಾಟ ನಡೆಸಿ ಹೆಂಡತಿನ ಈ ರೀತಿ ಕೂರಿಸ್ಕೊಂಡು ತಿನ್ನಿಸೋದು ನೋಡಿದರೆ ಎಲ್ರಿಗೂ ಬೇಸರವಾಗುತ್ತೆ ಎಂದು. ನಾನೇನು ಮಾಡಬಾರ್ದು ಮಾಡ್ತಾ ಇದ್ದೀನ, ಇಲ್ಲ ಕದ್ದು ಮದುವೆ ಆಗಿದ್ದೀವ, ಬಾಯಿ ಮುಚ್ಕೊಂಡು ಕೂತ್ಕೋ, ಇಲ್ಲ ಅಂದ್ರೆ ತಿನ್ಸೋದು ನಿಲ್ಲಿಸಿ ಮುಚ್ಚೋಕೆ ಶುರು ಮಾಡ್ತೀನಿ ಎಂದ. ತುಟಿಗೆ ಪಿಟಿಗ್ ಕಾಣದೆ ಕೂತಳು. ತಿನ್ನು ಎಂದು ಒಂದು ತುತ್ತು ಅವಳ ಬಾಯಿಗಿಟ್ಟ. ತಿಂದವಳು ಚೆನ್ನಾಗಿದೆ ಅಲ್ವಾ ಸರ್ ಎಂದಳು. ತಕ್ಷಣ ಕೋಪಗೊಂಡ. ಆದರೆ ಏನಂತೆ ಸರ್, ಎಲ್ರಿಗೂ ಹಿಡಿಸ್ಬೇಕು ಅಂತ ರೂಲ್ಸ್ ಇಲ್ಲ ಬಿಡಿ ಎಂದು ಮೇಲೇಳಬೇಕು. ಪುನಃ ಎಳೆದು ಕೂರಿಸಿಕೊಂಡು, ಏ ಪಲಾವ್ ಚೆನ್ನಾಗಿಲ್ಲ ಅಂತ ಅವ್ರ ನಾಲ್ಗೆ ಕೆಟ್ಟಿರಬೇಕು, ನಿನ್ನ ಕೈಯಲ್ಲಿ ನಳಮಹಾರಾಜನ ರೇಖೆ ಇರಬೇಕೇನೋ ನೋಡ್ಕೊ, it's very tasty ಎಂದ. ಆಗಿಂದ ಆದ ರಗಳೆಯ ಮಧ್ಯೆ ಅವಳ ಅಡುಗೆನ ಹೊಗಳಿದ ವಿರಾಜ್ ಶೈಲಿ ಅವಳಿಗೆ ತುಂಬ ಹಿಡಿಸ್ತು. ನಿಜ ಇಷ್ಟ ಆಯ್ತಾ ಸರ್ ಎಂದಳು ಕಣ್ಣರಳಿಸಿ. ನಿನಗಿಂತ ಜಾಸ್ತಿ ಇಷ್ಟ ಆಗಿಲ್ಲ ಬಂಗಾರಿ, ಜಾಸ್ತಿ ಖುಷಿ ಪಡಬೇಡ ಎಂದು ಅವನ ಶೈಲಿಯಲ್ಲಿ ಅವಳಂದ್ರೆ ಎಷ್ಟಿಷ್ಟ ಅಂತ ಹೇಳಿದ್ದ. Thanks sir ಎಂದವಳು ಪಾಯಸ ತಿನ್ನಿ ಸರ್ ಎಂದಳು. ಅದರ ರುಚಿಯು ನೋಡಿ ಅವಳಿಗೂ ತಿನ್ನಿಸಿ, ಇನ್ನು ಮುಂದೆ ಇದೇ ರೀತಿ ಅಡುಗೆ ಮಾಡಿ ಕೊಡ್ತೀಯಾ, ನಾನು ಮನೆಯಲ್ಲೇ ತಿಂಡಿ ಮಾಡ್ಕೊಂಡು ಹೋಗ್ತೀನಿ ಎಂದ. ಅವಳಂತೂ ಎಷ್ಟೋ ವರ್ಷಗಳಿಂದ ಸರಿಯಾಗಿ ಮನೆಯಲ್ಲೇ ಊಟ ಮಾಡಿರಲಿಲ್ಲ. ಖಂಡಿತ ಸರ್, ನೀವು ತಿನ್ನೋದು ಹೆಚ್ಚು, ನಾನು ಮಾಡೋದು ಹೆಚ್ಚು ಎಂದು ಖುಷಿಯಾಗಿ ಹೇಳಿ ಯಾಕೋ ಸಪ್ಪಗಾದ್ಲು. ಏನಾಯ್ತಾ ಮತ್ತೆ, ಅದೆಚ್ಚು ಇದೆಚ್ಚು ಅಂತ ಬಿಲ್ಡಪ್ ಕೊಟ್ಟು ಟೂಸ್ ಪಟಾಕಿ ಆಗಿಬಿಟ್ಟೆ ಎಂದಾಗ, ಮನೆಯಲ್ಲಿ ನಾವು ಮಾಡೋ ಅಡುಗೆ ಯಾರೂ ಒಪ್ಪಲ್ಲ ಅಲ್ವಾ ಸರ್, ಮನೆಯವ್ರ ವಿರುದ್ಧ ಎಂದು ಆಕೆ ಮಾತೆತ್ತುವ ಮುನ್ನವೇ, ಅವರು ಅವರಿಗೆ ಬೇಕಾದ್ದು ಮಾಡಿಕೊಳ್ಳಿ, ನೀನು ನನಗಾಗಿ ಮಾಡು, ನಾನು ನೀನು ತಿಂಡಿ ಮಾಡಿಲ್ಲ ಅಂದರೆ ಉಪವಾಸನೇ ಇರ್ತೀನಿ, ಟೆಸ್ಟ್ ಮಾಡಬೇಡ ಎಂದ. ಇನ್ನೂ ಸುಮ್ಮನೆ ಇದ್ದಾಗ ಅವಳ ಕಿವಿಯಲ್ಲಿ, ಬೆಳಿಗ್ಗೆ ನೀನು ಉಪವಾಸ ಹಾಕಿದ್ರೆ ರಾತ್ರಿ ನಾನು ಉಪವಾಸ ಇರಲ್ಲ ಎಂದು ಸಿಹಿಯಾಗಿ ಮುತ್ತಿಟ್ಟು ಎಚ್ಚರಿಸಿದ. ಉಗುಳು ನುಂಗಿದವಳು, ಬೇಡ, ನಾನು ಅಡುಗೆ ಮಾಡ್ತೀನಿ, ಇಷ್ಟ ಇರೋರೆಲ್ಲ ತಿನ್ನಲಿ ಎಂದಳು. ಒಳ್ಳೆಯದು, ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಬೇಕು ಎಂದ. ತಕ್ಷಣ, ಸರ್ ಹೋಗಿ ಬರ್ತೀನಿ ಅನ್ನಿ ಪ್ಲೀಸ್ ಎಂದಳು. ಗಂಡನ ಮೇಲೆ ಪ್ರೀತಿ ಇಲ್ದವಳ ಬಾಯಲ್ಲಿ ಬರೋ ಮಾತಾ ಇದು? ಅಷ್ಟು ಲವ್ ಇದ್ಯಾ ಚಿನ್ನ, ವಾಪಸ್ ಬರ್ತೀನಿ ಬಿಡು, ನಿನ್ನ ಗೋಳು ಹುಯ್ಕೋಬೇಕಲ್ವಾ ಎಂದು ಗುಳಿ ಕೆನ್ನೆ ತೋರಿಸಿ ಅವಳ ಕೆನ್ನೆಗೆ ಪುಟ್ಟ ಮುದ್ದಿಟ್ಟು, ಮನೆಯಲ್ಲಿ ನಾನಿಲ್ಲದೆ ಇರುವಾಗ ಏನಾದರೂ ಸಮಸ್ಯೆ ಆದರೆ ಲಂಕಾಧಿಪತಿಗೆ ಒಂದು ಬ್ಲ್ಯಾಂಕ್ ಮೆಸೇಜ್ ಹಾಕು ಸಾಕು, ಹಾಜರಾಗ್ತೀನಿ ಎಂದು ಧೈರ್ಯ ನೀಡಿ ಮತ್ತೊಂದು ಕೆನ್ನೆಗೂ ಮುದ್ದಿಟ್ಟು ಬಾಯ್ ಬಂಗಾರಿ ಎಂದು ಹೋದ. ಅವನು ತೋರುವ ಕಾಳಜಿ ಪ್ರೀತಿ ನೋಡಿ ಕೆಲ ಕ್ಷಣ ನಡೆದ ವಿಚಾರವೇ ಮರ್ತು ಹೋಗಿತ್ತು ಅವಳಿಗೆ. ಆದರೆ ವಾಸ್ತವ ನೆನೆದಾಗ ಹಾವು ಹಗ್ಗದ ಸೆಣಸಾಟದಲ್ಲಿ ಯಾರತ್ತ ಹೋಗೋದೋ ತಿಳಿಯದ ಪರಿಸ್ಥಿತಿ ಎನಿಸಿತು. ಕೆಫೆಯಲ್ಲಿ ಕಾಫಿ ಕುಡಿಯುತ್ತಾ, ಬರೀ ನಿಜ ಹೇಳಬೇಕು ಅಂದರೆ ನನಗೆ ನಿನ್ನ ಮೇಲೆ ಚೂರು ಕೋಪ ಇಲ್ಲ. ಆ ಬೆಟ್ ಕಟ್ಟಿದ ಮೇಲೆ ನಾನು ನಿನಗೆ ಕಿಸ್ ಮಾಡಬೇಕಾಗಿ ಬಂತು, ಮಾಡಿದೆ. ಆಮೇಲೆ ನೀನತ್ತು ರಂಪ ಮಾಡಿ ನಿಮ್ಮಣ್ಣನ ಕರ್ಕೊಂಡು ಬಂದು ಹೊಡೆಸಿ ಬಡಿಸಿ ದೊಡ್ಡದು ಮಾಡಿದೆ. ಆಗಲೂ ನಾನು ಸುಮ್ಮನೆ ಇದ್ದೆ. ಆದರೆ ನಿಮ್ಮಣ್ಣ ನನಗೆ ಎಲ್ಲೂ ಕೆಲಸ ಸಿಗದ ಹಾಗೆ ಮಾಡಿಬಿಟ್ಟ. ಅದಕ್ಕೆ ಅವನ ಜೊತೆಗೆ ನಿನ್ನ ಮೇಲೆ ಕೋಪ ಬಂದಿತ್ತು. ಅದಕ್ಕೆ ನಾನು ನಿನ್ನ ದ್ವೇಷ ಮಾಡ್ತಾ ಇರೋದು. ಈ ದ್ವೇಷ ಹೋಗಬೇಕು ಅಂದರೆ ನನಗೆ ಕೆಲಸ ಬೇಕು. ಆದರೆ ಕೆಲಸ ಸಿಗ್ತಿಲ್ಲ. ಹೋಗಿದ್ದ ಕಡೆ ಎಲ್ಲ ನಿಮ್ಮಣ್ಣ ಬಾಂಬ್ ಹಾಕಿರ್ತಾನೆ. ಸುತ್ತಿ ಸುತ್ತಿ ಸಾಕಾಯಿತು. ಅದಕ್ಕೆ ನಾನೇ ಯಾವುದಾದ್ರೂ ಬಿಸ್ನೆಸ್ ಮಾಡೋಣ ಅಂತಿದ್ದೀನಿ. ಸೊ ನನಗೆ ಹಣ ಬೇಕು ಎಂದ. ಅದಕ್ಕೆ ಎಂದಳು. ಅದಕ್ಕೆ ನೀನು ಸ್ವಲ್ಪ ಹೆಲ್ಪ್ ಮಾಡಬೇಕು ಎಂದ. ಏನು ಹೆಲ್ಪ್ ಎಂದಾಗ, ಏನಿಲ್ಲ, ಹಣದ ಸಹಾಯ ಮಾಡಬೇಕು ಅಷ್ಟೆ ಎಂದ. ಎಷ್ಟು ಎಂದಳು. ಸದ್ಯಕ್ಕೆ ಒಂದು 25 ಲಕ್ಷ ಎಂದ. 25 ಲಕ್ಷಣ? ಅಷ್ಟೊಂದು ಹಣ ಎಲ್ಲಿಂದ ತರಲಿ? ನನ್ನ ಹತ್ರ ಅಮ್ಮಮ್ಮ ಅಂದರೆ 5 ಅಥವಾ 10 ಸಾವಿರ ಇರುತ್ತೆ ಅಷ್ಟೆ. ಹೆಚ್ಚಿಗೆ ಬೇಕು ಅಂದರೆ ವರುಣಣ್ಣ ಅಥವಾ ಅಪ್ಪನ ಹತ್ರ ಕೇಳಬೇಕು. ಇಷ್ಟು ಲಕ್ಷಗಟ್ಟಲೆ ಹಣ ನಾನು ಬಳಸಲ್ಲ ಅಂತ ಅಣ್ಣನಿಗೆ ಗೊತ್ತು. ನಮ್ಮದೇ ಕಾಲೇಜ್ ರೂಲ್ಸ್ ಅಣ್ಣನಿಗೆ ಗೊತ್ತು ಎಂದಳು. ಅದು ನನಗೂ ಗೊತ್ತು. ಅದೇ ನಿನ್ನ ಮುಂದಿರೋ ಚಾಲೆಂಜ್. ಈ ಹಣ ನನಗಾಗಿ ಅಂತ ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾದರೆ ನಿನ್ನ ನಿಮ್ಮ ಅಣ್ಣನ ಬಳಿ ತಗ್ಲಾಕಿಸ್ತೀನಿ. ಆಮೇಲೆ ಮಿಕ್ಕಿದ್ದು ನಿನಗೆ ಗೊತ್ತಿರುತ್ತೆ ಎಂದು ಆತ ಹೇಳುವಾಗ, ಪ್ಲೀಸ್ ವಿದ್ಯುತ್ ನನ್ನಿಂದ ಆಗಲ್ಲ ಎಂದು ಗೊಳು ಅಂತ ಅತ್ತಳು. ಆಯ್ತು ಬಿಡು, ಭಾವನಿಗೆ ಕಾಲ್ ಮಾಡ್ತೀನಿ ಎಂದು ಮೊಬೈಲ್ನಲ್ಲಿ ವಿರಾಜ್ ನಂಬರ್ ಒತ್ತಿದ. ಇನ್ನೇನು ಕಾಲ್ ಒತ್ತಬೇಕು ಆಯಿತು, ಅರೇಂಜ್ ಮಾಡೋಕೆ ಟ್ರೈ ಮಾಡ್ತೀನಿ, ಟೈಮ್ ಕೊಡು ಎಂದಳು. ಸರಿ, ಒಂದೆರಡು ದಿನ ತಗೋ, ಹೋಗು ಎಂದ. ಆಗಲ್ಲ, ಒಂದು ವಾರ ಕೊಡು ಪ್ಲೀಸ್ ಎಂದಳು. ಬೇರೆ ದಾರಿ ಕಾಣದೆ ಓಕೆ ಎಂದ. ಆಕೆ ಹೋಗುವಾಗ, ನೀನು ಉಲ್ಟಾ ಹೊಡೆದ್ರೆ ನಾನು ಉಲ್ಟಾ ಹೊಡಿತೀನಿ, ಹುಷಾರ್. ಹಣ ಸಿಕ್ಕಿಲ್ಲ ಅಂದರೆ ನನ್ನ ಬಳಿ ಬೇರೆ ಆಪ್ಷನ್ ಇದೆ, ಅದು ಸಿಕ್ಕಾಪಟ್ಟೆ ಕಷ್ಟವಾಗಿರುತ್ತೆ ಎಂದು ಎಚ್ಚರಿಸಿದ. ಬೇಸರದಲ್ಲಿ ಆಲೋಚನೆಯಲ್ಲಿ ಹೋದ್ಲು. ಹೋಗ್ ಹೋಗು, ಆಮೇಲಿರೋದು ಮಜಾ ಎಂದುಕೊಂಡು ನಕ್ಕನು. ಹೊರಗೆ ಬಂದ ಧೀರೇಂದ್ರರವರಿಗೆ ವಿರಾಜ್ ಮಾತಾಡಿದ್ದು ಸಹಿಸೋಕೆ ಆಗ್ತಿರ್ಲಿಲ್ಲ. ನೋಡಿದ್ಯಾ ಗಿರಿಜಾ, ನನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತಾನೆ, ಇವನಿಗೆ ಜನ್ಮ ಕೊಟ್ಟು ತಪ್ಪು ಮಾಡಿದೆ ಎಂದಾಗ, ರೀ ಅವನಿಗೆ ಸತ್ಯ ಗೊತ್ತಿದ್ಯಾ? ಇಲ್ವಲ್ಲ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾನೆ. ಸತ್ಯ ಗೊತ್ತಾದಾಗ ಅವನಿಗೆ ಕ್ಷಮೆ ಕೇಳ್ತಾನೆ ಬಿಡಿ ಎಂದು ಸಮಾಧಾನ ಮಾಡಿದ್ಲು ಗಿರಿಜಾ. ಸ್ವಲ್ಪ ಆಲೋಚನೆ ಮಾಡಿದ ಧೀರೇಂದ್ರ, ಗಿರಿಜಾ ಲಗೇಜ್ ಪ್ಯಾಕ್ ಮಾಡ್ಕೊ, ನಾವಿಲ್ಲಿಂದ ಚೆನ್ನೈಗೆ ಹೋಗೋಣ.
ಅಲ್ಲೇ ಹಳೆ ಮನೆಯಲ್ಲಿರೋಣ ಎಂದ್ರು. ರೀ, ಏನು ಹೇಳ್ತಾ ಇದ್ದೀರಾ ಎಂದು ಗಿರಿಜಾ ಕೇಳುವಾಗ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ಬೇಗ ಲಗೇಜ್ ತಗೋ ಹೋಗು ಎಂದ. ಅಲ್ಲ ರೀ ಎಂದು ಗಿರಿಜಾ ಹೇಳೋ ಮುಂಚೆಯೇ ಹೋಗು ಗಿರಿಜಾ ಎಂದು ಕೋಪದಲ್ಲಿ ಹೇಳಿದ್ರು. ಸರಿ ಎಂದು ತಲೆಯಾಡಿಸಿ ಗಿರಿಜಾ ಹೋಗೋದು ನೋಡಿದ ಸಿರಿಗೆ ಮನೆ ಎರಡು ಭಾಗ ಆಗೋ ಸೂಚನೆ ಕಂಡಿತ್ತು. ಮುಂದೆ ಈಗ ಸಿರಿ ಅವರನ್ನ ತಡೆದು ವಿರಾಜ್ ಮತ್ತು ಧೀರೇಂದ್ರ ನಡುವಿನ ಅಂತರ ಕಮ್ಮಿ ಮಾಡಿ ಅವರನ್ನ ಒಂದ್ ಮಾಡ್ತಾಳ, ಇಲ್ಲ ಮನೆಗೆ ಕಾಲಿಟ್ಟ ಕೂಡಲೇ ಮನೆ ಭಾಗ ಮಾಡಿದ ತಪ್ಪು ಹೊರ್ತಾಳ? ನೋಡೋಣ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ವಿರಾಟ್ ಸಿಂಹಾದ್ರಿ ಅಲಿಯಾಸ್ ಲಂಕಾಧಿಪತಿ ಅಂದರೆ ಎಷ್ಟು ಇಷ್ಟ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.